ನಾನು ಆಗಲೇ ಪದೇ ಪದೇ ಪ್ರತಿ ಬೇರೆ ಸಿನಿಮಾಗಳಿಗೆ ನೀವು ಬಂದಾಗ ಸಪೋರ್ಟ್ಗೆ ಅಥವಾ ಗೆಸ್ಟ್ ಅದನ್ನೇ ರಿಪೀಟ್ ಮಾಡ್ತೀನಿ ನಾನು ನಿಮ್ಮ ಸಾಥ್ ಎಷ್ಟು ಒಳ್ಳೆ ಬ್ಲೆಸ್ಸಿಂಗ್ ಸಿಗ್ತಂಗೆ ಸಿಗತ್ತೆ ಎಷ್ಟು ಸಪೋರ್ಟ್ ಸಿಗತ್ತೆ ಅಂತ ಆದರೆ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಒಂದು ವೈಬ್ರೇಷನ್ ಅಂತೂ ಇರುತ್ತೆ ಸರ್ ಅದಕ್ಕೆ ಇವತ್ತು ನೀವು ಎಂಟ್ರಿ ಆದಷ್ಟು ಸ್ಟೇಜೇ ವೈಬ್ರೇಟ್ ಆಯಿತು ಅಷ್ಟರ ಮಟ್ಟಿಗೆ ಹೋಗ್ತಾ ಇದ್ದಾರೆ ಆ ಅಭಿಮಾನಿ ಬಳಗಕ್ಕೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಸಿನಿಮಾ ತಂಡಕ್ಕೆ ಏನು ಹೇಳ್ತೀರಾ ನಮಸ್ತೆ ಕೂತಿರ್ಬೇಕಾದ್ರೆ ಕೇಳಿಸ್ಲೇ ಇಲ್ಲ ಇಷ್ಟೇ ಸೆ ಒಂದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಆಗ್ತಾ ಇದೆ ವಿಚ್ ಇಸ್ ಅ ವೆರಿ ಗುಡ್ ಡೆವಲಪ್ಮೆಂಟ್ ಒಂದು ಇನ್ನೊಂದು ಪ್ರತಿ ಸಿನಿಮಾ ಕಂಟೆಂಟ್ ಇದರ ಶೋರಿ ನೀವು ಅಂತ ನಂಗೆ ಗೊತ್ತಾಯ್ತು ತುಂಬಾ ಅಪ್ರಿಷಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು ಪೆಪ್ಪೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತು ನಿಂತ್ಕೋತೀರಾ ಎಷ್ಟೇ ಬ್ಯುಸಿ ಸ್ಕೆಡ್ಯೂಲ್ ಇದ್ರು ಕೂಡ ಹಾಗೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲೇ ನೀವು ಸಿಗೋದು ನೀವು ಉಂಟು ನೀವುಂಟು ಬಿಡ್ತೀನಿ ಸರ್ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಸೇರಿ ಎಲ್ಲರಿಗೂ ನಮಸ್ಕಾರ ಒಂದು ಆಲೂದ ಮರ ಇದೆಯಲ್ಲ ಆಲೂದ ಮರ ಬೆಳಿಬೇಕಾದ್ರೆ ಯಾವ ಸೈಜ್ ಇರುತ್ತೆ ಸಣ್ಣ ಇಷ್ಟು ಸಸಿ ಹೌದು ಕರೆಕ್ಟ್ ಅದಾದ್ಮೇಲೆ ದೊಡ್ಡದಾಗುತ್ತಮ್ಮ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟು ದೊಡ್ಡದಾಗ್ಬೋದು ಆಲೂದ ಮರ

ಸಮ್ಮರ್ ಅಲ್ಲಿ ಎಲೆಗಳು ಹೋಗ್ತವೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಎಲೆ ಚಿಗಿರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸ್ಯ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳ ಹಿಂದೆ ಆಲಕ್ ಮರ ಬೆಳೆದ್ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತು ಹೋಯ್ತು ಮತ್ತೆ ಗಾಳಿ ಬಂದಿದೆ ಸಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫ್ಗೂ ಡಿಫರೆಂಟ್ ಅಲ್ಲಮ್ಮ ನಿಮಗೂ ಹೇಳ್ತಾ ಇದೀನಿ ನಮ್ಮ ಸ್ನೇಹಿತರೆ ಎ ಪಿ ಅರ್ಜುನ್ ಸೋಲದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋತಿಲ್ಲ ಓಕೆ ಬಿಗಿನಿಂಗ್ ಇಂದ ಹಿಡಿದು ಇಲ್ಲಿವರೆಗೆ ಎಪ್ಪತ್ತು ವರ್ಷ ಚಿಲ್ಲರ ಆಗಿದೆಯಾ ಎಷ್ಟು ಸಿನ್ಮಾ ಸೋತಿದೆ ಸೋತಿದೆ ಗೆಲುವಿಂತ ಜಾಸ್ತಿ ಕರೆಕ್ಟ್ ಎಷ್ಟು ಸಿನಿಮಾ ಗೆದ್ದಿದೆ ಆದ್ರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ಈ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲನೇ ತಪ್ಪು ನೀವು ನಿಮ್ಮ ಹಮ್ಮಲ್ಲಿ ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ ಇರೋ ನೋಡಕ್ ಬೇಡ ನೋಡೋರಿಗೋಸ್ಕರ ಮಾಡಿ ಮನೆಯಲ್ಲಿ ಚೆನ್ನಾಗಿ ಅಡಿಗೆ ಮಾಡಲ್ವಾ ಮನೆ ಚೆನ್ನಾಗಿ ಅಡಿಗೆ ಮಾಡೋಲ್ವ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿಲ್ವಾ ನೀವು ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಬರ್ಲಿಲ್ವಾ ನಡೆಯುತ್ತೆ ಅವೆಲ್ಲ ಇರ್ತವೆ ಗಾಳಿ ಅಂತ ಒಂದು ಬರುತ್ತೆ ಇವತ್ತಿಗೆ ಸಿನ್ಮಾ ಸೋಲೋದಕ್ಕೆ ಏಳೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನ್ಮಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರಿಚ್ ಆಗಿರ್ತವೆ ಒಂದು ಗಾಳಿ ಬರಕ್ ಸ್ಟಾರ್ಟ್ ಆದ ತಕ್ಷಣ ಗೊತ್ತಾಗತ್ತೋ ಈ ಗಾಳಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತ ಕರೆಕ್ಟ್ ಈಗ ಈ ಟ್ರೈಲರ್ ನೋಡ್ತೀರಾ ಟ್ರೈಲರ್ ನೋಡ್ಬೇಕಾರೆ ವಿನಯ್ ನಮ್ಮ ಹುಡುಗ ರಾಘಣ್ಣ ನಮ್ಮ ಹುಡುಗಿ ನೋಡಿದ ತಕ್ಷಣ ಒಂದು ಫೀಲ್ ಆಗಿಲ್ವಾ ಈಗ ಎಂಥ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಲ್ವ ಅವಾಗ ಗೆಲುವಿನ ಲಕ್ಷಣ ಅದನ್ನ ನೋಡಿದ್ಮೇಲೆ ನಾವ್ ಅನ್ಬೇಕಾಗಿರ್ದಿಷ್ಟೇ ನಾವು ಕೆಲಸಗಳು ನಮಿಂದನೂ ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದ್ದೀರಾ ಸುದೀಪ್ ಸರ್ ಬಂದಿದ್ದಾರೆ ಪ್ರೊಫೆಸರ್ ನಾನು ಎಷ್ಟು ಫೇಲಿಯರ್ಸ್ ನಾನು ಕೊಟ್ಟಿಲ್ಲ ಲೈಫಲ್ಲಿ ಬಟ್ ಅದು ದಟ್ ಇಸ್ ನಾಟ್ ಡಿಫೈನಿಂಗ್ ಯು ಓಕೆ ಎ ಪಿ ನೀವು ಒಳ್ಳೇದಾಗ್ಲಿ ಆರಾಮಾಗಿರಿ ಕನ್ನಡ ಇಂಡಸ್ಟ್ರಿ ಭಾಳ ದೊಡ್ಡದು ಮೇಡಮ್ ಕನ್ನಡ ಚಿತ್ರರಂಗ ದೊಡ್ಡದು ಕರ್ನಾಟಕ ದೊಡ್ಡದು ಇಲ್ಲಿ ಇವತ್ತಿಲ್ಲಿ ಸೇರಿದ್ದೀರಾ ಇದ್ರ ಹೆಸರೇನು ಮಾಲ್ ಆಫ್ ಏಷ್ಯಾ ಕರೆಕ್ಟ್ ಇಲ್ಲಿ ಬಂದಿರೋರೆಲ್ಲ ಏನು ಏಷ್ಯಾ ಬೇರೆ ದೇಶದಿಂದ ಯಾರಾದ್ರು ನಮ್ಮೂರು ನಮ್ಮೂರ ಮಧ್ಯದಲ್ಲಿ ತಗೊಂಡ್ಬಿಟ್ಟು ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ ಅರ್ಥ ಇದೆ ಕನ್ನಡ ಇದೆ ನೀವೆಲ್ಲ ಕನ್ನಡ ಮಾತಾಡೋ ತನಕ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನಂದು ಆ ಭಾಷೆನ ಮುಗಿತು ಪಿಚ್ಚರ್ ಬರ್ತೀನಿ ನನಗೆ ನನ್ನೆ ವಿನಯ್ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೇ ಗೊತ್ತಿದ್ದಾನು ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿಂತ್ಕೊಂಡ್ಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಳೆ ತಟ್ಟಿದ್ದೀನಿ ನಾನು ಸುಮ್ಮನೆ ಎಷ್ಟೋ ಸತಿ ನಾವು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದೀವಿ ಎಲ್ಲ ಮಾಡಿ ಬಟ್ ಡೋಂಟ್ ಫರ್ಗೆಟ್ ನಾವು ಟ್ರೇಲರ್ ಲಾಂಚ್ ಮಾಡಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೇಲರ್ ನನಗಿಷ್ಟ ಆಗ್ಬಿಡ್ತು ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಯಾವುದು ಸಾಧ್ಯನೇ ಇಲ್ಲ ಸಿ ನಾನು ಒಬ್ಬ ಆಡಿಯನ್ಸ್ ಅಲ್ವಾ ನನಗೂ ಒಂದು ಸಿನಿಮಾ ನೋಡಬೇಕು ಅಂತ ಆಸೆ ಇರುತ್ತೆ ನನಗೂ ಒಳ್ಳೆ ಸಿನಿಮಾ ನೋಡ್ಬೇಕು ಯಾಕಂದ್ರೆ ನಾವು ಮಾಡಿರೋ ಸಿನಿಮಾಗಳನ್ನ ಎಂಜಾಯ್ ಆಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ವಿನಯ್ ಅವರಿಗೆ ನೆನ್ನೆ ಒಂದು ಮಾತು ಹೇಳಿದೆ ಫೈನಲ್ ಆಗಿ ಯು ಹ್ಯಾವ್ ಬಿಕಮ್ ಅ ಮ್ಯಾನ್ ಅಂತ ಒಬ್ಬ ಚಾಕ್ಲೇಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಫ್ರೆಂಡ್ಸ್ ಆಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತ ಅಲ್ಲಿಗೆ ಅವನ ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ ಆ ಜರ್ನಿ ಅವ್ರಿಗೆ ಆಗುತ್ತೆ ಕಳ ಖಂಡಿತವಾಗಿ ನಂಬಿಕೆ ಇದೆ ನನಗೆ ಅದ್ಭುತವಾದಂತ ಮ್ಯೂಸಿಕ್ ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೇ ಇರೋದು ಅದೇ ಬೆಸ್ಟ್ ಬಹಳ ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅವರು ಅವ್ರೇನೋ ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯ್ತು ಒಬ್ಬ ನಿರ್ದೇಶಕರು ಎ ಪಿ ಆರ್ ಸುನ್ ಅಂತ ಬಂದ್ಬಿಟ್ಟು ತುಂಬಾ ಹೇಳ್ಬಿಟ್ರಲ್ಲ ಅದಕ್ಕೆ ಅವ್ರಿಗೆ ಭಯ ಆಗೋಯ್ತು ಮಾತಾಡೋದಕ್ಕೆ ನಮ್ಮ ಗೆಳೆಯ ಬಟ್ ವಿನಯ್ ಎರಡನೇ ಗ್ರೇಟ್ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರೋಂತ ನಿರ್ದೇಶಕ ನಿಜವಾಗ್ಲು ಹೇಳಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮೂಡ್ಬರ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದಾರಂತೆ ಪರದೆ ಹೇಳ್ತಾರೆ ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗ್ಲು ಇಷ್ಟ ಆಯ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ಒಳ್ಳೆ ಪ್ರಶಾಂತ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಒಂದು ಟ್ರೈಲರ್ ಅಲ್ಲಿ ನೀವು ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಒಂದು ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಕೈಯಲ್ಲಿ ಕತ್ತಿ ಏನೇ ಏನೈತ್ರು ಒಂದಿಷ್ಟು ಹೇಳ್ಬಿಟ್ಟು ವಾಪಸ್ ಪೆಪೆ ಅಂತ ಹೇಳ್ತಾರೆ ಪೆಪೆ ಅಂತ ಹೇಳಿದ ತಕ್ಷಣ ವೆನ್ ಹಿ ಎಂಟರ್ ಥ್ರೂ ದ ಬ್ಲಡ್ ಅಂಡ್ ಇನ್ ದೂಸಿಕ್ ದೇವಲ್ ಹೀಸ್ ದಟ್ ಈಸ್ ದ ಇಂಟ್ರೊಡಕ್ಷನ್ ಆಫ್ ಪ್ರಾಪೋ ಹೀರೋ ಅದವ್ರಿಗೆ ಫೀಲ್ ಆಗ ಮಾಡ ಇಂಥ ಸಿನಿಮಾ ನಿರ್ಮ ನಿರ್ಮಾಣ ಮಾಡಿದಂಥ ನನ್ನ ಸ್ನೇಹಿತರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಪೆಪ್ರೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂಥ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ನಂಬಿಕೆ ಓಕೆ ಬಿಕಾಸ್ ನಾನು ಹೇಳಿದಾಗೆ ಗೆಳೆಯರು ಅನ್ನೋದು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯ್ತು ಸಿನಿಮಾ ನಾನು ಅವ್ರಿಗೆ ಫಸ್ಟ್ ಕೇಳಿದ್ ನನಗೆ ಯಾವ್ದು ತೋರಿಸ್ತಾ